ನಗರದ ಪ್ರಮುಖ ಜಂಕ್ಷನ್ಗಳಾದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಒಳಪಡುವಂತಹ ಕೆಪಿಟಿ ಹಾಗೂ ನಂತೂರು ಜಂಕ್ಷನ್ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದರಿಂದ ಸುಗಮ ಸಂಚಾರಕ್ಕೆ ತೊಡಗುಂಟಾಗ್ತಾ ಇದೆ. ಹೀಗಾಗಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮಂಗಳವಾರ ಖುದ್ದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಸಂದರ್ಭ ತುರ್ತು ದುರಸ್ತಿ ಕಾಮಗಾರಿಯನ್ನು ಕೈಗೊಂಡು ರಸ್ತೆಯನ್ನ ವಾಹನ ಸಂಚಾರ ಯೋಗ್ಯವನ್ನಾಗಿಸಲು ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ನಂತೂರು ಜಂಕ್ಷನ್ ರಸ್ತೆಯಲ್ಲಿ ಪೇವರ್ ಫಿನಿಶ್ನೊಂದಿಗೆ ಗುಂಡಿಗಳನ್ನು ಮುಚ್ಚುವಂತೆ ಹೇಳಿದರು. ಕೆಪಿಟಿ ಜಂಕ್ಷನ್ ಸುತ್ತಮುತ್ತಲಿನ ರಸ್ತೆಯನ್ನ 2 ದಿನಗಳಿಗೊಮ್ಮೆ ತಾತ್ಕಾಲಿಕ ವ್ಯವಸ್ಥೆಯ ಮೂಲಕ ಸಂಚಾರ ಯೋಗ್ಯವನ್ನಾಗಿಸುವಂತೆ ಸಲಹೆ ನೀಡಿದ ಅವರು, ಸುರತ್ಕಲ್ ರಸ್ತೆ ಹಾಗೂ ನಗರದ ಕೆಲವೊಂದು ಹೆದ್ದಾರಿ ಇಕ್ಕೆಲಗಳಲ್ಲಿನ ಕೆಲವೊಂದು ಸರ್ವಿಸ್ ರಸ್ತೆಗಳಲ್ಲಿ ಮಳೆ ನೀರು ಹರಿದು ಹೋಗದೆ ಸಮಸ್ಯೆಯಾಗ್ತಾ ಇರುವಲ್ಲಿಯೂ ಕ್ರಮ ವಹಿಸುವಂತೆ ಸೂಚನೆ ನೀಡಿದರು. ಇನ್ನು ಪಂಪ್ವೆಲ್ ಹಾಗೂ ಇತರ ರಸ್ತೆಗಳಲ್ಲಿನ ಗುಂಡಿಗಳನ್ನು ಮುಚ್ಚಿ ಸಂಚಾರ ಯೋಗ್ಯವಾಗಿಸುವಂತೆ ಅಧಿಕಾರಿಗಳಿಗೆ ಇದೇ ವೇಳೆ ಅವರು ತಿಳಿಸಿದರು.
टीम बिठा दीजिए, टीम का और कॉर्पोरेशन का इंजीनियर का और आपका ग्रुप बना के उनको
This morning also we coordinated
Traffic is less the night.
Emulsion ಇದೆ ಸರ್,
This is not a simple pothole issue. This is creating traffic for the entire road, the entire city. 2 kilometers तक. Whatever the Pumpwell issue was there. Ship ಇನ್ನೂ ಎರಡು ಮರ್ದೆ. ಆ ಹುಬ್ಳಿಯಲ್ಲಿ ಇನ್ನೂ 10 ಏಜೆನ್ಸಿ ಇರ್ಬೋದು. ಈ ಸಾರಿ ಈ ವರ್ಷ ಇದರದ್ದು ಸಮಸ್ಯೆ ಸ್ವಲ್ಪ ಹೆಚ್ಚಾಗಿದೆ. ಇದರಿಂದ ಸಿಟಿಯಲ್ಲಿ ಟ್ರಾಫಿಕ್ಕು ಮತ್ತು ಸಮಸ್ಯೆಗಳಿಗೆ ಎದುರಾಗ್ತಾ ಇದ್ದಾರೆ. ಕಾರ್ಪೊರೇಷನು ಮತ್ತು ಪೊಲೀಸ್, ಟ್ರಾಫಿಕ್ ಪೊಲೀಸ್ ಅವರು ಸಹ ಸತತ ಪ್ರಯತ್ನ, NH ಅವರು ಸತತ ಪ್ರಯತ್ನ ಮಾಡಿದರೂ ಇದರಲ್ಲಿ ಸಮಸ್ಯೆಗಳು ಬರ್ತಾ ಇರುವುದರಿಂದ ಅದನ್ನು ಸರಿ ಮಾಡಿಸ್ಲಿಕ್ಕೆ ಎಲ್ಲರನ್ನ ಒಟ್ಟಿಗೆ ಕರ್ಕೊಂಡು ಬಂದು ಚಿಂತನೆ ಮಾಡಿದ್ದೀವಿ, ಚರ್ಚೆ ಮಾಡಿದ್ದೀವಿ. ಸೊ ಅಲ್ಲಿ ನಂತೂರಲ್ಲಿ probably we will have to go for a paver ಇದು ಟೆಂಪ್ರರಿ ಸೆಟಪ್. ನಿಮಗೆ ಗೊತ್ತಿರುವ ಹಾಗೆ ನಂತೂರು ಮತ್ತು KPTದು ಡೀಟೇಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟು ಸ್ಯಾಂಕ್ಷನ್ ಆಗಿದ್ದಿದ್ದು, ಅಲ್ಲಿ ಡಿಸೈನಲ್ಲಿ ಇರುವಂಥ ಫೈನಲೈಸ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಆಗ್ಬೋದು. ಬಟ್ ಟೆಂಪ್ರರಿ ಸೊಲ್ಯೂಷನ್ ಆಗಿ ಇಲ್ಲಿ ನಂತೂರಲ್ಲಿ will go for a paver block testing ಅಂತ ಸ್ವಲ್ಪ ಸ್ವಲ್ಪ ಟ್ರಾಫಿಕ್ ಇದು ಮಾಡಿಕೊಂಡು ಈ ಮಳೆಯನ್ನು ನೋಡಿಕೊಂಡು ಆ ಕೆಲಸವನ್ನು ಮಾಡ್ತಾರೆ ರಾತ್ರಿಯಲ್ಲಿ. KPTಯಲ್ಲಿ ಕಂಟಿನ್ಯೂಸ್ ರಿಪೇರ್ ಮಾಡೋದು ಬಿಟ್ಟು ಸದ್ಯಕ್ಕೆ ಬೇರೆ ಇದು ಇಲ್ಲ. ಇದು.